ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು Virat Kohli injury ಬಗ್ಗೆ ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು. ಫಸ್ಟ್ ODI match ದಿಢೀರನೇ ಆಡೋದಿಲ್ಲ ಅಂತ ಹೇಳಿದ್ರು Virat Kohli ಅವರು. ಈಗ second O D I match Virat Kohli ಆಡ್ತಾರ, ಅವ್ರ ಇಂಜುರಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು. ಹಾಗಾದರೆ Virat Kohli ಅವರು ಸೆಕೆಂಡ್ ODI match ಆಡ್ತಾರಾ ಇಲ್ವಾ, ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಪಟಾಪಟನ್ ಚಾಂಪಿಯನ್ಸ್ ಟ್ರೋಫಿ, ಅದಕ್ಕೆ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಆಗಿ ಗುರು ಅಂತ ಹೇಳ್ತೀನಿ. Virat Kohli ಅವರು ಫಸ್ಟ್ ODI match ಇಂಜುರಿಯಿಂದ ಮಿಸ್ ಮಾಡ್ಕೊಂಡು ತುಂಬಾ ಬೇಜಾರಾಗ್ತು ಅಂತ ಹೇಳ್ಬೇಕು. ನಾವಂತ Virat Kohli ಬ್ಯಾಟಿಂಗ್ ನೋಡೋಕ್ಕೆ ಅಂತ ಕಾಯ್ದಿದ್ದು ಅಂತ ಹೇಳ್ಬೇಕು. ಈಗ ಸೆಕೆಂಡ್ ODI match ಆಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ರಿಲೇಟೆಡ್ ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೇಕು. Virat Kohli ಅವರು ಫಸ್ಟ್ ODI match ಇಂಜುರಿಯಿಂದ ಮಿಸ್ ಮಾಡ್ಕೊಂಡ ನಂತರ ಸೆಕೆಂಡ್ನೇ ODI match ಆಡೇ ಆಡ್ತಾರೆ ಅಂತ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೇಕು. ಅಫಿಷಿಯಲಿ ಕನ್ಫರ್ಮ್ ಆಗಿದೆ, Virat Kohli ಅವರು ಇಂಜುರಿಯಿಂದ ಗುಣಮುಖರ ಆಗಿದ್ದಾರೆ ಮತ್ತು ಅವರು ಸೆಕೆಂಡ್ ODI match ಆಡೇ ಆಡ್ತಾರೆ ಅಂತ ಹೇಳ್ಬೇಕು. ಯಾರು ಬದಲಾಗಪ್ಪ ಅಂದ್ರೆ ಅಂತಾರೆ, ಇವ್ರ ಬದಲಾಗಿ ಯಶಸ್ವಿ ಜೈಸ್ವಾಲ್ ಅವರ ಬದಲಾಗಿ ಇವರು ಆಡ್ತಾರೆ, Virat Kohli ಆ ಕಡೆಗೆ ಇಳಿತಾರೆ ಅಂತ ಹೇಳ್ಬೇಕು. ಮೊದಲನೇ ಪಂದ್ಯ ಶ್ರೇಯಸ್ ಅಯ್ಯರ್ ಅವರಿಗೆ ಚಾನ್ಸ್ ಕೊಟ್ಟರು ಗೊತ್ತಿರ್ಬೋದು. ಶ್ರೇಯಸ್ ಅಯ್ಯರ್ ಅವರು ಹೇಳಿದ್ದಾರೆ, ನನಗೆ ಗೊತ್ತಿರೋ ನನ್ನ ಮ್ಯಾಚ್ ಆಡ್ತಾರೆ ಅಂತ. Virat Kohli ಅವರಿಗೆ ಇಂಜುರಿ ಆಗಿದೆ ಅಂತ ದಿಢೀರನೆ ಕಾಲ್ ಮಾಡಿ ಹೇಳಿದ್ರು ನೈಟು ರೋಹಿತ್ ಶರ್ಮಾ ಅವರು. ನಾನು ಟಿ ವಿ ನೋಡ್ಕೊಂಡು ಮೂವಿ ನೋಡ್ತಿದ್ದೆ, ಆ ನಂತರ ಹೋಗಿ ಮನೆ ಕಂಡೆ ಅಂತ Virat Kohli ಇವರು ಶ್ರೇಯಸ್ ಅಯ್ಯರ್ ಹೇಳಿದ್ದಾರೆ ಅಂತ ಹೇಳ್ಬೇಕು. ಈಗ ಶ್ರೇಯಸ್ ಅಯ್ಯರ್ ಅವರು ಬೆಂಕಿಯಾಗಿ ಆಟ ಆಡೋದು ನೋಡ್ತು ಅಂದಮೇಲೆ ಯಶಸ್ವಿ ಜೈಸ್ವಾಲ್ನ ಕುಂಡಿಸ್ಬಿಟ್ಟು shubmangill ಅವರು ಓಪನಿಂಗ್ ಮಾಡ್ತಾರೆ. Virat Kohli ಅವರು ಇವ್ರು ಶ್ರೇಯಸ್ ಅಯ್ಯರ್ ಅವರು ನಂಬರ್ ತ್ರೀ ಬರ್ತಾರೆ, ಆಮೇಲೆ ನಂಬರ್ ಫೋರ್ Virat Kohli ಅವರು ಬರ್ತಾರೆ. ಯಥಾಪ್ರಭ ತಥಾಪ್ರಭ ಅನ್ನಂಗೆ ODI ಸ್ಕ್ವಾಡ್ ಯಾವ ರೀತಿ ಇತ್ತು, ಪ್ಲೇಯಿಂಗ್ ಲೆವೆನ್ ಇತ್ತು, ಅದೇ ರೀತಿ ಮಾಡ್ಕೊಂಡು ನಮ್ಮ ಭಾರತ ತಂಡ ಮುಂದೆ ನುಗ್ತಾರೆ ಸೆಕೆಂಡ್ ODI ವರ್ಲ್ಡ್ ಮ್ಯಾಚ್ಗೆ ಇಂಗ್ಲೆಂಡ್ ವಿರುದ್ಧ ಅಂತ ಹೇಳ್ತೀನಿ. Virat Kohli ಅವರು ಕನ್ಫರ್ಮ್ ಡೆಫಿನೆಟ್ಲಿ ಆಡೇ ಆಡ್ತಾರೆ ಇಂಗ್ಲೆಂಡ್ ಅಗೇನ್ಸ್ಟು ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ Virat Kohli. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ you soon, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.